ಮೊದಲನೇದಾಗಿ ಮಾಧ್ಯಮದ ಎಲ್ಲ ನನ್ನ ಸಹೋದರರಿಗೆ, ಸಹೋದರಿಯರಿಗೆ ಸ್ವಾಗತವನ್ನು ಮಾಡ್ತಾ, ಇವತ್ತು ಉಡುಪಿ ಜಿಲ್ಲಾ ಆಡಳಿತ ಮತ್ತು ನಾವು ಸ್ಥಳೀಯ ಎಲ್ಲ ನಮ್ಮ ಶಾಸಕರಾಗಿರಲಿ, ವಿಧಾನ ಪರಿಷತ್ ಸದಸ್ಯರಾಗಲಿ, ನಮ್ಮ KDP ಸದಸ್ಯರಾಗಿರಲಿ, ಎಲ್ಲರನ್ನೂ ಸೇರಿಕೊಂಡು ಇವತ್ತು ಇಡೀ ಜಿಲ್ಲೆಗೆ ಸರ್ಕಾರದ ವತಿಯಿಂದ ಬಂದಂಥ ಯೋಜನೆಗಳಾಗಿರ್ಬೋದು, ಸರ್ಕಾರಿ ಕೆಲಸಗಳಾಗಿರ್ಬೋದು, ಕೂಲಂಕುಷವಾಗಿ ತ್ರೈಮಾಸಿಕ KDP ಮೀಟಿಂಗ್ನಲ್ಲಿ ಚರ್ಚೆಯನ್ನು ಮಾಡಿದ್ವಿ. ಅಧಿಕಾರಿಗಳು ತಮ್ಮ ತಮ್ಮ ಜವಾಬ್ದಾರಿಯನ್ನು, ತಮ್ಮ ಅಧಿಕಾರದ ವ್ಯಾಪ್ತಿಯಲ್ಲಿ ತಮ್ಮ ಜವಾಬ್ದಾರಿಯನ್ನು ತಿಳಿದುಕೊಂಡು ಏನೆಲ್ಲ ಕೆಲಸಗಳನ್ನು ಮತ್ತು ಸರ್ಕಾರದ ಯೋಜನೆಗಳನ್ನು ಅನುಷ್ಠಾನ ಏನೇನು ಮಾಡಿದ್ದಾರೆ, ಟೈಮ್ ಲಿಮಿಟ್ ಒಳಗಡೆ ಮಾಡಿದಾರಾ ಅಥವಾ ಟೈಮ್ ಮೀರಿದೆಯಾ, ಅಥವಾ ಅವ್ರಿಗೆ ಕೊಟ್ಟಂಥ ಜವಾಬ್ದಾರಿಯಲ್ಲಿ ಅವರೆಷ್ಟು ಇಂಟ್ರೆಸ್ಟ್ ತೊಗೊಂಡಿದ್ದಾರೆ ಅನ್ನೋದಕ್ಕೆ ಎಲ್ಲ ಇಲಾಖೆಗಳು, ಒಂದಲ್ಲ ಎರಡಲ್ಲ, ಇಡೀ 32 ಇಲಾಖೆಯ ಬಗ್ಗೆ ಕೂಲಂಕುಷವಾಗಿ ನಾವೆಲ್ಲ ಚರ್ಚೆ ಮಾಡಿದ್ದೀವಿ. ಕಂದಾಯ ಇರ್ಬೋದು, RDPR ಇರ್ಬೋದು, ವಾಟರ್ ರಿಸೋರ್ಸ್ ಇರ್ಬೋದು, minor irrigation, major irrigation, health, education, ಪ್ರತಿಯೊಂದು ಇಲಾಖೆಯ ಬಗ್ಗೆ ಇವತ್ತು ಕೃಷಿ ಇರಬಹುದು, ಮೀನುಗಾರಿಕೆ ಇರ್ಬೋದು, ಬಂದರು ಇರಬಹುದು, ಪ್ರತಿಯೊಂದು ಇಲಾಖೆ ಪರವಾಗಿ ನಾವು ಇವತ್ತು ಚರ್ಚೆಯನ್ನು ಮಾಡಿದ್ವಿ. ಸುಮಾರು ಶಾಸಕರು ಸುಮಾರು ಅವರಿಗೆ ಸಂಬಂಧಪಟ್ಟಂಥ ಕ್ಷೇತ್ರದ ಅಭಿವೃದ್ಧಿಯ ವಿಚಾರವಾಗಿರ್ಬೋದು, ಪ್ರೋಟೋಕಾಲ್ ವಿಚಾರ ಆಗಿರ್ಬೋದು, ಅವನ್ನೆಲ್ಲ ನಮ್ಮ ಗಮನಕ್ಕೆ ತೆಗೆದುಕೊಂಡು ಬಂದಿದ್ದಾರೆ. ಅಧಿಕಾರಿಗಳಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದೆ. ಕೆಲವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನಲ್ಲಿ ಸ್ವಲ್ಪ ಪ್ರಾಬ್ಲಮ್ಗಳಾಗಿತ್ತು, ಅದನ್ನು ಕೂಡ ಆದಷ್ಟು ಬೇಗ ಶೀಘ್ರದಲ್ಲೇ ಬಗೆಹರಿಸಬೇಕು ಅಂತ ಹೇಳಿದ್ದೀವಿ. ಸ್ಪೆಷಲಿ ರಾಜ್ಯ ಸರ್ಕಾರ ಏನು ಮಳೆಯಿಂದ ಹಾನಿಗೆ ಒಳಪಟ್ಟಂಥ ಅತಿವೃಷ್ಟಿಯಿಂದ ಏನು ಬೆಳೆ ಪರಿಹಾರ ನಿಧಿ ಆಗಿರ್ಬೋದು ಅಥವಾ ಅತಿವೃಷ್ಟಿಯಲ್ಲಿ ರೈತರಿಗೆ ಹಾನಿಯಾಗಿದ್ದಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರ ಇಡೀ ರಾಜ್ಯಕ್ಕೆ ಸುಮಾರು 8,000 ಕೋಟಿಯ ನಿಧಿಯನ್ನು ಬರೀ ರೈತರಿಗೆ ಕೊಡಲಿಕ್ಕೆ ಇದನ್ನು ಮಾಡಿದೆ. ಸೊ ಅದರ ಬಗ್ಗೆ ಕೂಡ ಉಡುಪಿ ಜಿಲ್ಲೆಯಲ್ಲಿ ಎಷ್ಟು ರೈತರಿಗೆ ಅನಾನುಕೂಲ ಆಗಿದೆ, ಅತಿವೃಷ್ಟಿಯಿಂದ ಅನಾವೃಷ್ಟಿಯಿಂದ ಏನು ತೊಂದರೆ ಆಗಿದೆ, ರೈತರು ಸಂಕಷ್ಟದಲ್ಲಿದ್ದಾರೆ, ಶೀಘ್ರದಲ್ಲಿ ಅವರಿಗೆ ಪರಿಹಾರವನ್ನು, ಬೆಳೆ ಪರಿಹಾರ ಕೊಡಬೇಕು ಅಂತ ಹೇಳಿ ನಾನು ಸೂಚನೆಯನ್ನು ಕೊಟ್ಟಿದ್ದೀನಿ. ಅದ್ರ ಜೊತೆಯಲ್ಲಿ ಅತ್ಯಂತ ಮಹತ್ವದ ನಿರ್ಧಾರ ರಾಜ್ಯ ಸರ್ಕಾರದ್ದು ಉಡುಪಿ ಜಿಲ್ಲೆಗೆ ಸಂಬಂಧಪಟ್ಟಾಗೆ ಇಡೀ ರಾಜ್ಯಕ್ಕೆ ಸಂಬಂಧಪಡುತ್ತೆ, ಬಟ್ ಅದರ ಲಾಭ ಉಡುಪಿಗೆ ಜಾಸ್ತಿ ಆಗುತ್ತೆ. ಅದು ಏನು ಅಂತಂತಂದರೆ, ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟು ಮತ್ತು ರೆವಿನ್ಯೂ ಡಿಪಾರ್ಟ್ಮೆಂಟ್ ಜಾಯಿಂಟ್ ಆಗಿ, ಫಾರೆಸ್ಟ್ ಆ್ಯಂಡ್ ರೆವಿನ್ಯೂ ಡಿಪಾರ್ಟ್ಮೆಂಟ್ ಆಗಿ ಜಾಯಿಂಟ್ ಆಗಿ ಒಂದು ಸರ್ವೆಯನ್ನು ಇಡೀ ರಾಜ್ಯದಲ್ಲಿ ಮಾಡಲಿಕ್ಕೆ ಹೊರಟಿದೆ. ಆ ಸರ್ವೆಯಿಂದ ಈಗ ನಮಗೆ ಸುಮಾರು ಜಾಗಗಳಲ್ಲಿ deemed forest, reserve forest, social forest ಅಂತ ಭಾಳಷ್ಟು ನಮಗೆ ಅನಾನುಕೂಲಗಳು ಆಗ್ತಾ ಇರ್ತವೆ. ಯಾವ ಪರ್ಮಿಷನ್ಗಳು ಕೂಡ ಸಿಗೋದಿಲ್ಲ, ಸಾರ್ವಜನಿಕರಿಗೆ ತುಂಬ ತೊಂದರೆಗಳಾಗ್ತವೆ. ಸೊ ಈಗ ಕಂದಾಯ ಇಲಾಖೆ, RDPR, survey department plus forest department 4 ಇಲಾಖೆಗಳು ಕೂಡಿ ಈ ಒಂದು ಸರ್ವೆಯನ್ನು ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ, ಡಿಸಿಷನ್ಗಳನ್ನ ತಗೊಳ್ಳೋಕ್ಕೆ, ಇದು ನಮ್ಮ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಿದ್ದಲ್ಲ, ಇದು ನಮ್ಮ ಡೀಮ್ಡ್ ಫಾರೆಸ್ಟ್ ಅಲ್ಲ, ಅಥವಾ ಮುಂದೆ ಇದು ಸಾರ್ವಜನಿಕರಿಗೆ ಅನುಕೂಲ ಆಗುವಂಥ ಜಾಗ ಇದ್ದರೆ ಅದನ್ನು ಡೀಮ್ಡ್ ಫಾರೆಸ್ಟ್ ಆಗಲಿ ಅಥವಾ ಅರಣ್ಯ ಇಲಾಖೆಯಿಂದ ಅದನ್ನೇನಾದರೂ ಒಂದು ಇದನ್ನು ಮಾಡಿ ಬಿಟ್ಕೊಡೋದಾಗಲಿ. ಸೊ ಈ ಜಂಟಿ ಸರ್ವೆಯಿಂದ ಉಡುಪಿ ಜಿಲ್ಲೆಗೆ ಮಾತ್ರ ಭಾಳಷ್ಟು ಅನುಕೂಲ ಆಗುತ್ತೆ ಅನ್ನೋದನ್ನು ತಮ್ಮ ಮುಖಾಂತರ ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಅದರ ಜೊತೆಯಲ್ಲಿ ಆರೋಗ್ಯ ಇಲಾಖೆಯಲ್ಲಿ ಏನೇನೆಲ್ಲ ಕೆಲಸಗಳಾಗಬೇಕಾಗಿತ್ತು, ಏನು ಹೆರಿಗೆ ಪ್ರಮಾಣ ನಾವು ಹೋದ ವರ್ಷಕ್ಕೆ ಸಂಬಂಧಪಟ್ಟಾಗೆ ಅದರ ಹಿಂದಿನ ವರ್ಷಕ್ಕೆ ಸಂಬಂಧಪಟ್ಟಾಗೆ ನಾವು ವಿಚಾರ ಮಾಡಿದ್ರೆ ಹೆರಿಗೆ ಪ್ರಮಾಣ ಬಹಳಷ್ಟು ಸರ್ಕಾರಿ ಆಸ್ಪತ್ರೆಯಲ್ಲಿ PHCನಲ್ಲಿ, CHCನಲ್ಲಿ ಮತ್ತು ಜಿಲ್ಲಾ ಆಸ್ಪತ್ರೆಯಲ್ಲಿ ಕಡಿಮೆ ಆಗಿತ್ತು. ಇದು ಬಡವರಿಗೆ ಅನುಕೂಲ ಆಗುವಂಥ ಈ ಒಂದು ಕೆಲಸ ಯಾಕೆ ಪ್ರೈವೇಟೈಸೇಷನ್ಗೆ ಸಪೋರ್ಟ್ ಮಾಡಲಿಕ್ಕೆ ಆಗ್ತಾ ಇದೆ ಅಂತ ನಾವೆಲ್ಲ ಕೂಲಂಕುಷವಾಗಿ ವಿಚಾರ ಮಾಡಿದಾಗ ಕೆಲವು ನ್ಯೂನತೆಗಳು ನಮಗೆ ಕಂಡು ಬಂದವು. ಅದನ್ನು ಕೂಡ ಸರಿ ಮಾಡಲಿಕ್ಕೆ ನಾವು ಆದೇಶವನ್ನು ಕೊಟ್ಟಿದ್ದೀವಿ. ಜೊತೆಯಲ್ಲಿ ಏನು ನಾವು ಜಿಲ್ಲೆಯಲ್ಲಿ ಈಗಾಗಲೇ ಆನ್ ಗೋಯಿಂಗ್ ವರ್ಕ್ಗಳು ಏನೇನಿದಾವೆ ಅವನ್ನ ಆದಷ್ಟು ಶೀಘ್ರದಲ್ಲಿನೇ ಟೈಮ್ ಲಿಮಿಟ್ನಲ್ಲಿ, ಟೈಮ್ ಏನು ನಾವು ಟೈಮ್ ಬಾಂಡ್ ಕೊಟ್ಟಿರ್ತೀವಿ ಅದ್ರ ಒಳಗಡೆ ಮುಗಿಸ್ಬೇಕು ಅಂತ ಕೂಡ ನಾವು ಹೇಳಿದ್ದೇವೆ. ಮತ್ತು ಜೊತೆಯಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಆಗುವ ರೀತಿಯಲ್ಲಿ ತಹಸೀಲ್ದಾರ್ ಕಚೇರಿ ಆಗಿರ್ಬೋದು, ತಾಲೂಕ್ ಪಂಚಾಯಿತಿ ಆಗಿರ್ಬೋದು, ಜಿಲ್ಲಾ ಪಂಚಾಯಿತಿ ಆಗಿರ್ಬೋದು, ಜಿಲ್ಲಾ ನಮ್ಮ DC ಅವರ ಕಚೇರಿ ಆಗಿರ್ಬೋದು, ನಾಡ ಕಚೇರಿಗಳಾಗಿರ್ಬೋದು, ಗ್ರಾಮ ಪಂಚಾಯಿತಿ ಆಗಿರ್ಬೋದು, ಯಾವ ರೀತಿ ನಾವು ಪರಿಸರ ಸ್ನೇಹಿ ಅಂತ ಹೇಳ್ತೀವಲ್ಲ ಅದೇ ರೀತಿ ಪಬ್ಲಿಕ್ ಫ್ರೆಂಡ್ಲಿ ಅಟ್ಮಾಸ್ಫಿಯರ್ನಲ್ಲಿ ಕೆಲಸ ಮಾಡಬೇಕು. ಜನರಿಗೆ ತ್ವರಿತಗತಿಯಲ್ಲಿ ತಾವು ಕೆಲಸವನ್ನು ಮಾಡಿ ಸ್ಪಂದನೆ ನೀಡಬೇಕು ಅಂತ ಕೂಡ ನಾವು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೇವೆ. ಸುಮಾರು ವಿಚಾರದ ಬಗ್ಗೆ ಕೂಲಂಕುಷವಾಗಿ ನಾವು ಇವತ್ತು ಬೆಳಕನ್ನು ಚೆಲ್ಲಿದ್ದೇವೆ. ಅದರಲ್ಲೂ ಕೂಡ ಸಮಾಜ ಕಲ್ಯಾಣ ಇಲಾಖೆ ಏನು ಹಾಸ್ಟೆಲ್ಗಳು ಬರ್ತವೆ, ಸೊ ಹಾಸ್ಟೆಲ್ಗಳಲ್ಲಿ ಎಷ್ಟು ವಿದ್ಯಾರ್ಥಿಗಳಿಗೆ ಈ ವರ್ಷ ಅವಕಾಶ ಸಿಕ್ಕಿದೆ, ಎಷ್ಟು ಅಡ್ಮಿಷನ್ ಆಗಿದೆ, ತಾಲೂಕಾ ಮಟ್ಟದಲ್ಲಿ ಎಷ್ಟು, ಜಿಲ್ಲಾ ಮಟ್ಟದಲ್ಲಿ ಎಷ್ಟು, ಮತ್ತು ಅವರ ಫುಡ್ ಮೆನ್ಯೂ ಯಾವ ರೀತಿ ತಯಾರು ಮಾಡ್ತೀರಾ, ಕ್ಲೀನ್ಲಿನೆಸ್ ಎಷ್ಟಿದೆ, ಡಿಸಿಪ್ಲಿನ್ ಯಾವ ರೀತಿ ಇದೆ, ರೆಗ್ಯುಲರ್ ಆಗಿ ಪ್ರತಿ ತಿಂಗಳು ಅವರ ಆರೋಗ್ಯ ತಪಾಸಣೆ ಆಗುತ್ತಾ ಇಲ್ಲ, ಸುಮಾರು ವಿಚಾರಗಳು. ಅದರ ಜೊತೆಯಲ್ಲಿ ಪೊಲೀಸ್ ಇಲಾಖೆ ಏನು ಲಾ ಆ್ಯಂಡ್ ಆರ್ಡರ್ ಸಿಸ್ಟಮ್ ಇದೆ, ಏನಾದರೂ ತೊಂದರೆ ಆಗಿದೆಯಾ, ಸಾರ್ವಜನಿಕರಿಗೆ ಏನಾದರೂ ಅದರಿಂದ ಏನಾದರೂ ತೊಂದರೆ ಆಗಿದೆಯಾ, ಸೊ ಸುಮಾರು ವಿಚಾರಗಳ ಬಗ್ಗೆ ಇವತ್ತು ಚರ್ಚೆ ಮಾಡಿ ಏನೇನು ಡೈರೆಕ್ಷನ್ಗಳನ್ನ ಕೊಡಬೇಕಾಗಿತ್ತು ಕೊಟ್ಟು, ಶಾಸಕರ ಕ್ವಾರೀಸ್ಗಳಿಗೂ ಕೂಡ ಅವರ ಒಂದು ಪ್ರಶ್ನೆಗಳಿಗೆ ಉತ್ತರ ಆಗಿರ್ಬೋದು, ಅವರ ಒಂದು ಕೆಲಸಗಳಿಗೆ ಸ್ಪಂದನೆ ನೀಡುವಂಥ ಕೆಲಸವನ್ನು ನಾವು ಇವತ್ತು ಮಾಡಿದ್ವಿ. ಎಸ್
ಮೇಡಮ್, ನೀವು ಇದು ಹೇಳಿದ್ರಿ, ನಮ್ಗೆ ಇದರಲ್ಲಿ ಬರೀಲಿಕ್ಕೆ ಏನು ಸಿಗೋದಿಲ್ಲ. ನೀವು ಪರ್ಟಿಕ್ಯುಲರ್ ಏನ್ ಚರ್ಚೆ ಆಯ್ತು, ಏನ್ ನೀವು ಉತ್ತರ ಕೊಟ್ಟಿದ್ದೀರಿ, ಆಯ್ತಾ?
ಕೊಡ್ತೀವಿ ನಿಮಗೆ, ಇದನ್ನು ಕೊಡ್ತೀವಿ, ಪಾಯಿಂಟ್ಸ್ಗಳನ್ನ ಕೊಡ್ತೀವಿ.
ಹಾ ಅಂತ ಒಂದು ಇದಾದ್ರೂ ಕೊಡಿ.
ಅದರಲ್ಲಿ ಏನು ಚರ್ಚೆ ಆಯಿತು ಅನ್ನೋದನ್ನು ನಾನು ಜನರಲ್ ಆಗಿ ಹೇಳಿದೆ, ಎಲ್ಲನೂ ಒಳಗೊಂಡಂಥ ಒಂದು
ಅಲ್ಲ, ಅದನ್ನು ನಮಗೆ ನೀವು ಹೇಳಿದ್ದನ್ನು ಹಾಗೆ ಅಷ್ಟೇ ಬರೆದಿದ್ರೆ ನಮ್ಗೆ ಏನು ಇದಿಲ್ಲ.
ನೋ ನೋ ನಾನು ನಿಮ್ಗೆ ಈ ಪಟ್ಟಿಯನ್ನೇ ಕೊಡ್ತೀವಿ ಕುಲಂಕುಷವಾಗಿ, ಯಾವುದರ ಬಗ್ಗೆ ಯಾವ ಇಲಾಖೆಯ ಬಗ್ಗೆ ನಾವು ಚರ್ಚೆ ಮಾಡಿದ್ವಿ ಅನ್ನೋದನ್ನು ನಿಮ್ಮ ಕೈಗೆ ಕೊಡ್ತೀವಿ.
ಏನ್ ಚರ್ಚೆ ಆಯ್ತು, ಸದಸ್ಯರು ಏನು, ಶಾಸಕರು ಏನು ಅಭಿಪ್ರಾಯ ಪಟ್ಟರು ಅನ್ನೋದೆಲ್ಲ ನಮ್ಗೆ ಸ್ವಲ್ಪ ಬೇಕಾಗುತ್ತೆ.
ನಾನು ಅದನ್ನೇ ನಿಮಗೆ ಎಲ್ಲ ಒಂದೇ ಒಂದು ಇದರಲ್ಲಿ ಸೆಂಟೆನ್ಸ್ನಲ್ಲಿ ಹೇಳಿದೆ. ಅವರು ಏನೇನು ಚರ್ಚೆ ಮಾಡಿದರು, ಯಾವ ಇಲಾಖೆ ಬಗ್ಗೆ ಅವರು ಕಾಳಜಿಯನ್ನು ತೋರಿಸಿದ್ರು, ಅದನ್ನು ಎಲ್ಲನೂ ಕೂಡ ಅಟೆಂಡ್ ಮಾಡಿದ್ದೀವಿ. ಯಾರ್ಯಾರು ಏನೇನು ಮಾತಾಡಿದ್ರು, ಅದಕ್ಕೆ ಏನು ನಾವು ಮಾತಾಡಿದ್ವಿ ಅನ್ನುವಂಥದ್ದು ಪ್ರತಿಯೊಂದು ನಿಮಗೆ ಇವತ್ತಿನ ಒಂದು ಇದು ಪರಿವಿಡಿಯನ್ನೇ ಮಾಡಿದ್ದೀವಿ, ಇದನ್ನೇ ನಿಮ್ಮ ಕೈಗೆ ಕೊಡ್ತೀವಿ.
ಮೇಡಮ್, ಈಗ
ಮೇಡಮ್, ಈಗ ಜಿಲ್ಲಾಸ್ಪತ್ರೆಯದ್ದೇ.
ಹೇಳಿ
ಮಳೆಯಿಂದ ಎಷ್ಟು ಹಾನಿಯಾಗಿದೆ ಉಡುಪಿ ಜಿಲ್ಲೆಯಲ್ಲಿ, ಎಷ್ಟು ಪರಿಹಾರ ಸಿಗುತ್ತೆ?
ನೋಡಿ, ಈಗ ನಿನ್ನೆವರೆಗೂ ಕೂಡ ಮಳೆ ಆಗಿದೆ. ಇದು ನಿರಂತರವಾಗಿ ಸರ್ವೆ ಮಾಡ್ತಾ ಇದ್ದಾರೆ. ಪರ್ಟಿಕ್ಯುಲರ್ ಆಗಿ ಇಷ್ಟೇ ಆಗಿದೆ ಅಷ್ಟೇ ಆಗಿದೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಆದರೆ ಹೋದ ಬಾರಿನ ಕಂಪೇರ್ ಮಾಡಿದ್ರೆ ಹೋದ ಬಾರಿ ನಮಗೆ 2000 ಹೆಕ್ಟೇರ್ಕಿನ್ನ ಜಾಸ್ತಿ ನಮಗೆ ಜಮೀನಿನಲ್ಲಿ ನಮಗೆ ತೊಂದರೆ ಆಗಿತ್ತು. ಬಟ್ ಈ ಸಾರಿ ಇಲ್ಲಿಯವರೆಗೆ 600 ಹೆಕ್ಟೇರ್ ಅಂತ ನಮ್ಮ ಅಧಿಕಾರಿಗಳು ನಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಬಟ್ ನಾವು ಅವ್ರನ್ನ ಕೇಳಿದ್ದೇನು ಅಂತಂದರೆ, ಹೋದ ಬಾರಿ ಈ ಬಾರಿ ಜಾಸ್ತಿ ಮಳೆ ಆದರೂ ಬರೀ 600 ಹೆಕ್ಟೇರ್ ಆಗಿದೆ, ತೊಂದರೆ ಆಗಿದೆ. ಹೋದ ಬಾರಿ ಇದಕ್ಕಿಂತ ಕಡಿಮೆ ಮಳೆ ಆಗಿ 2300 ಸಮಥಿಂಗ್ ಹೆಕ್ಟೇರ್, ಅಂದರೆ ಕರೆಕ್ಟಾಗಿ ಪರ್ಟಿಕ್ಯುಲರ್ ಅಂಕಿ ಹೇಳಲ್ಲ, ಬಟ್ 2300 ಹೆಕ್ಟೇರ್ ಬೆಳೆ ನಾಶ ಆಗಿತ್ತು ಅಂತ ಹೇಳ್ತಿದ್ರೆ ಅದು ಹೇಗೆ ಸಾಧ್ಯ ಅಂತಂದಾಗ, ನಿನ್ನೆಯವರೆಗೆ ಮಳೆ ಆಗ್ತಾ ಇದೆ. ಕೆಲವೊಂದು ನಾರ್ಮ್ಸ್ ಏನು ರಾಜ್ಯ ಸರ್ಕಾರದವ್ರು ಕೊಟ್ಟಿದ್ದಾರೆ ಅವನ್ನೆಲ್ಲ ನಾವು ನೋಡಿದಾಗ 600 ಅಷ್ಟೇ, 600 ಹೆಕ್ಟೇರ್ ಅಷ್ಟೇ ತೊಂದರೆ ಆಗಿದೆ ಮೇಡಮ್ ಅಂತ ನಮಗೆ ಉತ್ತರ ಬಂತು. ಬಟ್ ನಾವು ಕುಲಂಕುಷವಾಗಿ ನಾವು DCCOಗೂ ಹೇಳಿದ್ದೀವಿ, ಸ್ಪಾಟ್ಗೆ ಹೋಗಿ ಇನ್ಸ್ಪೆಕ್ಷನ್ ಮಾಡಿ ನಮಗೆ ರಿಪೋರ್ಟ್ನ ಒಪ್ಪಿಸಿ ಅಂತ ಹೇಳಿದ್ದೀವಿ.
ಮೇಡಮ್, ಈಗ ಜಿಲ್ಲಾಸ್ಪತ್ರೆದು 4 ವರ್ಷ ಆಯಿತು, ಇನ್ನೂ ಕಾಮಗಾರಿ ಪೂರ್ಣ ಆಗ್ತಿಲ್ಲ. ಅದೇನು ಪಂಚವಾರ್ಷಿಕ ಯೋಜನೆಯಾ ಅಂತ ಜನ ಕೇಳ್ತಿದ್ದಾರೆ. ನಿಮಗೆ ಏನಾದ್ರು ಅನುದಾನ ಕೊಡುವಂತ ಅನುದಾನ ಕೊರತೆ ಅಂತ ಹೇಳ್ತಾರೆ.
ಇಲ್ಲ, ಅನುದಾನ ಕೊರತೆ ಅಂತೂ ಏನಿಲ್ಲ. ನಾನು ಮುಂದಿನ ಸಾರಿ ಬಂದಾಗ ನಾನು ಈಗಾಗಲೇ DHO ಅವ್ರಿಗೆ ಹೇಳಿದ್ದೀನಿ, ಆಸ್ಪತ್ರೆಯಲ್ಲೇ ಮೀಟಿಂಗ್ ಮಾಡೋಣ ಅಂತ ನಾನು ಹೇಳಿದ್ದೀನಿ. ಮತ್ತು ಇದ್ರ ಬಗ್ಗೆ ನನಗೂ ಕಾಳಜಿ ಇದೆ, ದಿನೇಶ್ ಗುಂಡೂರಾವ್ ಅವ್ರಿಗೂ ಕೂಡ ಕಾಳಜಿ ಇದೆ. ನೀವು ಹೇಳಿದ ಹಾಗೆ ಒಪ್ಕೊಳ್ತೀನಿ, 4 ವರ್ಷ ಆಗಿದೆ, it's a big period. But ಮುಂದಿನ ಬಾರಿ ಬಂದಾಗ ನಾವು ಆಸ್ಪತ್ರೆಯಲ್ಲೇ ಕೂತ್ಕೊಂಡು ಮೀಟಿಂಗ್ ಮಾಡಿ ಏನು ಮಾಡಬೇಕು ಅನ್ನೋದನ್ನ ನಾವು ಸರಿ ಮಾಡ್ತೀವಿ.
ಈಗ ನಮ್ಮಲ್ಲಿ.